Hi everyone, welcome to Knowledge Prapancha. In this video, ಕರ್ನಾಟಕದ 31 ಜಿಲ್ಲೆಗಳು. ಕರ್ನಾಟಕದ 31 ಜಿಲ್ಲೆಗಳನ್ನು ನೆನಪಿಟ್ಟುಕೊಳ್ಳುವ ಈಸಿ ಟ್ರಿಕ್: ಬಾವಿ ಬೇಬಿ ಬೆಂಬೆಂಕೋ, ಮಂಗದ ಮೈ ಬಚಿಕೋ, ಚಾದ ಹಾರ ಉಚಿಕೋ, ಶಿವಿಕಾ ಧಾತು ಚಿರಾಯ ಆವು. ಬ ಬಾಗಲಕೋಟೆ, ವಿ ವಿಜಯಪುರ, ಬೆ ಬೆಳಗಾವಿ, ಬಿ ಬೀದರ್, ಬೆಂ ಬೆಂಗಳೂರು ನಗರ, ಬೆಂ ಬೆಂಗಳೂರು ಗ್ರಾಮಾಂತರ, ಕೊ ಕೊಡಗು, ಮಂ ಮಂಡ್ಯ, ಗ ಗದಗ, the Dakshina Kannada, ಮೈ ಮೈಸೂರು, ಬ ಬಳ್ಳಾರಿ, ಚಿ ಚಿಕ್ಕಬಳ್ಳಾಪುರ. ಕೋ ಕೋಲಾರ, ಚ ಚಾಮರಾಜನಗರ, the Davanagere, ಹ ಹಾಸನ, ರ ರಾಯಚೂರು, ಉ ಉಡುಪಿ, ಚಿ ಚಿಕ್ಕಮಗಳೂರು, ಕೊ ಕೊಪ್ಪಳ, she Shivamogga, V Vijayanagara, ಕ ಕಲಬುರ್ಗಿ, ತು ತುಮಕೂರು, the Dharwad, ಚಿ ಚಿತ್ರದುರ್ಗ, ರ ರಾಮನಗರ, ಯ ಯಾದಗಿರಿ, ಹ ಹಾವೇರಿ, ಉ ಉತ್ತರ ಕನ್ನಡ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.